ದಿನದ ಸ್ವಲ್ಪ ಸಮಯ ಪೂಜೆಗೆ ಮೀಸಲಿಡಿ ಶಂಭು ಸೋಮನಾಥ ಸ್ವಾಮೀಜಿ. ಯಾದಗಿರಿ ಜಿಲ್ಲಾ ವಡಗೇರ ಪಟ್ಟಣದ ರಾಜೋಟೇಶ್ವರ ಕಲ್ಯಾಣ ಮಂಟಪದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಆಯೋಜಿಸಿದ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜೆ ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ ಸುಲ್ತಾನಪುರ ಪಂಚಾಕ್ಷರಿ ತೀರ್ಥ ಶ್ರೀ ಶಂಭು ಸೋಮನಾಥ ಸ್ವಾಮೀಜಿ ಮಾತನಾಡಿ, ಧಾರ್ಮಿಕ ಕಾರ್ಯಗಳಲ್ಲಿ ಪ್ರತಿಯೊಬ್ಬರೂ ಭಾಗವಹಿಸುವುದರಿಂದ ಮಾನಸಿಕ ಶಾಂತಿ ಹಾಗೂ ನೆಮ್ಮದಿಯನ್ನ ಪಡೆಯಲು ಸಾಧ್ಯವಾಗುತ್ತದೆ. ಅವಸರದ ಜೀವನದಿಂದಾಗಿ ಪ್ರತಿಯೊಬ್ಬರ ಮಾನಸಿಕ ನೆಮ್ಮದಿಯನ್ನ ಕಳೆದುಕೊಂಡು ಖಿನ್ನತೆಗೆ ಒಳಗಾಗ್ತಾ ಇದ್ದಾರೆ. ಇದರಿಂದ ಹೊರಬರಬೇಕಾದ್ರೆ ಪ್ರತಿದಿನಾಲೂ ಪೂಜೆ ಪುನಸ್ಕಾರಗಳಿಗೆ ಸ್ವಲ್ಪ ಸಮಯ ಮೀಸಲಿಡಬೇಕು ಎಂದು ಹೇಳಿದ್ದಾರೆ. ಯುವಕರು ದೇಶದ ಶಕ್ತಿ, ಆದರೆ ಇಂದಿನ ಯುವಕರಲ್ಲಿ ಧಾರ್ಮಿಕ ನಂಬಿಕೆಗಳು ನಶಿಸಿ ಹೋಗುತ್ತಿದೆ. ಇದರಿಂದ ಕೆಟ್ಟ ಚಟಗಳಿಂದಾಗಿ ಅಕಾಲಿಕ ಸಾವನ್ನಪ್ಪುತ್ತಿದ್ದಾರೆ ಎಂದು ಕಳವಳ ವ್ಯಕ್ತಪಡಿಸಿದ್ದಾರೆ. ಯೋಜನೆಯ ಜಿಲ್ಲಾ ನಿರ್ದೇಶಕರು ವಸಂತಗೌಡ ಬಿ ಇವರು ಮಾತನಾಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಡು ಬಡವರ ಮಧ್ಯಮ ವರ್ಗದ ಜನರಿಗೆ ಬ್ಯಾಂಕ್ ಸೌಲಭ್ಯ ಒದಗಿಸುವುದು, ಸಮುದಾಯ ಅಭಿವೃದ್ಧಿ ಚಟುವಟಿಕೆಗಳಾದ ಕೆರೆ ಹೂಳೆತ್ತುವುದು, ದೇವಸ್ಥಾನಗಳ ಜೀರ್ಣೋದ್ಧಾರ, ಶಾಲಾ ಕಾಲೇಜುಗಳಿಗೆ ಪೀಠೋಪಕರಣ, ವೃದ್ಧರಿಗೆ ಮಾಶಾಸನ, ಶಾಲಾ ಮಕ್ಕಳಿಗೆ ಸುಜ್ಞಾನದ ಶಿಕ್ಷೆ ವೇತನ ಇನ್ನಿತರೆ ಕಾರ್ಯಕ್ರಮಗಳನ್ನು ಈ ಭಾಗದಲ್ಲಿ ಒದಗಿಸುತ್ತಿದೆ ಎಂದು ಹೇಳಿದ್ದಾರೆ. ಡಾಕ್ಟರ್ ಮರೆಪ್ಪ ನಾಟೇಕರ್ ಇವರು ಮಾತನಾಡಿ, ಇಂದಿನ ದಿನಮಾನಗಳಲ್ಲಿ ಮಹಿಳೆಯರು ಸ್ವಾವಲಂಬಿಯಾಗಿ ಜೀವನ ನಡೆಸಿ ಮಕ್ಕಳಲ್ಲಿ ಸಂಸ್ಕಾರ, ಉತ್ತಮ ಆರೋಗ್ಯ ಕಾಪಾಡುವಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಸಹಾಯ ಹಸ್ತ ಅಪಾರವಾಗಿದೆ ಎಂದು ಶ್ಲಾಘನೆ ಮಾಡಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಕಲಬುರಗಿ ಬೀದರ್ ಹಾಲು ಒಕ್ಕೂಟ ಮಾಜಿ ಅಧ್ಯಕ್ಷರು ಶ್ರೀ ಸಿದ್ದನಗೌಡ ಕಾಡಮನೂರು ಇವರು ಕ್ಯಾನ್ಸರ್ದಿಂದಾಗಿ ಒಂದು ಕಾಲು ಕಳೆದುಕೊಂಡ ಫಲಾನುಭವಿ ಗೋವಿಂದಪ್ಪ ಅಗಸರ್ ಇವರಿಗೆ ವೀಲ್ ಚೇರ್ ವಿತರಣೆ ಮಾಡಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರಿಂದ ರಾಜ್ಯದಲ್ಲಿ ಲಕ್ಷಾಂತರ ಬಡ ಕುಟುಂಬಗಳು ಇವತ್ತಿನ ದಿನಮಾನಗಳಲ್ಲಿ ಸ್ವಾವಲಂಬನೆ ಬದುಕು ಕಟ್ಟಿಕೊಂಡಿವೆ ಎಂದು ಮಾತನಾಡಿದರು. ಶಹಾಪುರ ತಾಲೂಕಿನ ಯೋಜನಾಧಿಕಾರಿಗಳಾದ ಶ್ರೀ ಕಲ್ಲಪ್ಪ ಯಾವಗಲ್ ಇವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮೇಲ್ವಿಚಾರಕರಾದ ಶ್ರೀಕಾಂತ್ ನಿರೂಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸಿದ್ದಪ್ಪ ತಮ್ಮನ್ನವರ್, ಬಿಜೆಪಿ ಯುವ ಮುಖಂಡರಾದ ಬಸವರಾಜ್ ಸೊನ್ನದ, ಪ್ರಮುಖರಾದ ಯಂಕಣ್ಣ ಬಸವಂತಪುರ, ರಾಜಯ್ಯ ಸ್ವಾಮಿ ಇಟಗಿ, ಶಿವಕುಮಾರ್ ಸುದರ್ಶನ್, ನೀಲಹಳ್ಳಿ ಶಿವಕುಮಾರ್, ಕೊಂಕಲ ಶರಣಯ್ಯ ಸ್ವಾಮಿ, ಶೇಖರಪ್ಪ ಸಾಹು, ಅಮೀನ್ ರೆಡ್ಡಿ ದೇಸಾಯಿ, ಒಕ್ಕೂಟದ ಪದಾಧಿಕಾರಿಗಳು, ಸ್ವಸಹಾಯ ಸಂಘದ ಸದಸ್ಯರುಗಳು, ಸ್ಥಳೀಯ ಸೇವಾ ಪ್ರತಿನಿಧಿಗಳು ಉಪಸ್ಥಿತರಿದ್ದರು. Bureau report Amaresh Nayak, Prajapower T V, Yadgir.
ಬಡ ಜೀವಿಗಳಿಗೆ ಬಡತನವನ್ನ ಆವರಿಸ್ಕೊಂಡಿತ್ತಲ್ಲ, ಆ ಬಡತನಕ್ಕ ಕೈ ಹಿಡಿದಂಥವ್ರು ಯಾರಾದ್ರೂ ಇದ್ರೆ ಅದು ವೀರೇಂದ್ರ ಹೆಗ್ಗಡೆ ಅವರು ಅಂತಕ್ಕಂಥ ಮಾತನ್ನು.
ಜೀರಿಗೆ ಸಾಸಿವೆ ಬೆಲ್ಲ ಮೂರು ಬಿಟ್ರೆ ಸಾಕಂಗೆ ನಿಮ್ಮ ಬ್ಯಾಂಕ್ ಓಪನ್ ಆಗಿ ಬಿಡ್ತತೆ. ಯಾಕಂದ್ರೆ ನೀವು ಎಲ್ಲಿ ಬಚ್ಚಿರ್ತೀರ ಅನ್ನೋದು ನಮ್ಗೆಲ್ಲ ಗೊತ್ತಾಗತ್ತೆ. ಅದಕ್ಕಿಂತ ನಿಮ್ಗೆ ಒಳ್ಳೆ ಒಂದು ಅವಕಾಶವನ್ನ ಕೊಟ್ಟಿರ್ತಕ್ಕಂಥ ನಮ್ಮ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ನಿಮ್ಮೆಲ್ಲರ ಉದ್ಧಾರ ಮಾಡುವಂತ ಸಂಸ್ಥೆ ಯಾವ್ದಾದ್ರು ಇದ್ರೆ ಅದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಸಂಸ್ಥೆ ಅಂತಕ್ಕಂಥದ್ದು. ಅದಕ್ಕೆ ಈ ನಿಟ್ಟಿನೊಳಗೆ ನಿಮ್ಮೆಲ್ಲರಿಗೆ ಕೂಡ ಆ ಸಾಕ್ಷಾತ್ ಮಂಜುನಾಥನ ಆಶೀರ್ವಾದ, ನಿಮ್ಮ ಮಂಜುನಾಥನ ನೋಡಿಲ್ಲ, ಆ ವೀರೇಂದ್ರ ಹೆಗ್ಗಡೆ ಅವರನ್ನು ನೋಡಿಬಿಟ್ರೆ ಸಾಕು, ಸಾಕ್ಷಾತ್ ಮಂಜುನಾಥನೇ ನೋಡುವಂತ ಆನಂದ ನಮ್ಮೆಲ್ಲರಿಗೂ ಆಗ್ತದೆ. ಅದಕ್ಕೆ ಬಹಳಷ್ಟು ಕೂಡ ಈ ಬಡತನದ ಬಯಲು ಮಾಡಿರ್ತಕ್ಕಂಥ ಶಕ್ತಿ ಯಾರಿಗಾದ್ರೂ ಸಲ್ತಿತ್ತಂದ್ರೆ ಅದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಸಂಸ್ಥೆಗೆ ಸಲ್ತದ ಅಂತಕ್ಕಂಥದ್ದು. ಅದಕ್ಕೆ ನಿಮ್ಮೆಲ್ಲರಿಗೆ ಕೂಡ ಬಹಳ ಅದ್ಭುತವಾಗಿ ಈ ಕಾರ್ಯಕ್ರಮವನ್ನ ನೀವೆಲ್ಲ ಕೂಡ ಸದಸ್ಯರನ್ನ ಎಲ್ಲರೂ ಆಗಿದ್ದೀರಿ. ಯಾಕಂತಂದ್ರೆ ಮೊಟ್ಟ ಮೊದಲು ನಿಮ್ಮ ಬ್ಯಾಂಕ್ ಇಲ್ಲ, ಖಾತೆ ಇಲ್ಲ, ನಿಮ್ಮ ಹಳೆ ಬ್ಯಾಂಕ್ಗಳು ಯಾವ ಸ್ವರೂಪ ಅಂತಕ್ಕಂಥ. ಯಾಕಂತಂದ್ರೆ ಆ ಹೇಮಾವತಿ ತಾಯಿಯವರಾಗಿರ್ಬೋದು, ನಮ್ಮ ವೀರೇಂದ್ರ ಹೆಗ್ಗಡೆ ಅವರಾಗಿರ್ಬೋದು. ಯಾಕಂತಂದ್ರೆ ಅವರ ಹೃದಯ ಎಂಥದ್ದು ಅಂತಂದ್ರೆ ಅವ್ರ ಪಾಡಿಗೆ ಅವರು ಧರ್ಮಸ್ಥಳದ ಆ ಮಂಜುನಾಥನ ಆಶೀರ್ವಾದದಿಂದ ಏನೆಲ್ಲ ಬಂದ್ರು ಕೂಡ ಅವರು ಆರಾಮಾಗಿರ್ಬೋದಾಗಿತ್ತು, ಅವ್ರ ಪಾಡಿಗೆ ಆರಾಮ ಆರಾಮಾಗಿರ್ಬೋದಾಗಿತ್ತು, ಯಾವುದು ತಲೆ ಕೆಡಿಸ್ಕೊತಿದ್ದಿಲ್ಲ. ಯಾಕಂತಂದ್ರೆ ಆ ಭಗವಂತ ಮಂಜುನಾಥ ಅವ್ರಿಗೆ ಹೆಂಗ ಕರುಣೆ ಕೊಟ್ಟ ಅಂತ ನನಗೂ ಕೂಡ ಗೊತ್ತಿಲ್ಲ. ಆದ್ರೆ ಮಂಜುನಾಥ ಅಲ್ಲಿ ಅದಾನೋ ಇಲ್ಲೋ ಗೊತ್ತಿಲ್ಲ, ಮಂಜುನಾಥ ಸಮೇತವಾಗಿ ಸಾಕ್ಷಾತ್ ಶಿವಸ್ವರೂಪರಾಗಿರ್ತಕ್ಕಂಥ ಆ ಹೇಮಾವತಿ ಅಮ್ಮನವರು ಆ ವೀರೇಂದ್ರ ಹೆಗ್ಗಡೆಯವರು. ಯಾಕಂತಂದ್ರೆ ಆ